ಶ್ರೀರಾಮಚಂದ್ರ ಪ್ರಭುಗಳಿಗೆ ಇದ್ದಂತಹ ಬ್ರಹ್ಮ ಹತ್ಯಾ ದೋಷವನ್ನ ವಿಮೋಚನೆ ಮಾಡ್ಕೊಳಕ್ಕೆ, ಪರಿಹಾರ ಮಾಡ್ಕೊಳ್ಳಿಕ್ಕೆ ಬಂದಂತ ಶ್ರೇಷ್ಠವಾದ ಜಾಗವೇ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ರಾಮನಾಥಪುರ. ಶ್ರೀರಾಮಚಂದ್ರ ಪ್ರಭುಗಳು ಈ ಜಾಗಕ್ಕೆ ಬಂದ ನಂತರವೇ ಈ ಒಂದು ಊರಿಗೆ ರಾಮನಾಥಪುರ ಅಂತ ಹೆಸರಾಯಿತು. ಹಾಗಾಗಿ ಪ್ರತಿಯೊಬ್ಬರು ನೀವೆಲ್ಲರೂ ಸಹ ನಿಮ್ಮ ಅದೃಷ್ಟದ ಪರೀಕ್ಷೆಗೆ ಇಲ್ಲಿ ಹೋಗಿ ಬನ್ನಿ. ನಿಮ್ಮ ಸಕಲ ದೋಷ ಪರಿಹಾರಗಳು, ನಿಮ್ಮ ಇಷ್ಟಾರ್ಥಗಳ ಸಿದ್ಧಿಗೆ ಒಮ್ಮೆ ಆದರೂ ಈ ಜಾಗಕ್ಕೆ ಹೋಗಿ ಬನ್ನಿ. ಖಂಡಿತ ಭಗವಂತ ನಿಮಗೆ ಸಕಲ ಆರೋಗ್ಯ ಐಶ್ವರ್ಯಾದಿಗಳನ್ನು ಕೊಟ್ಟು ಖಂಡಿತ ಕಾಪಾಡ್ತಾರೆ ಅಂತ ಬಹಳ ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ಒಮ್ಮೆ ಆದರೂ ಈ ಜಾಗಕ್ಕೆ ಹೋಗಿ ಬನ್ನಿ.
ಯಾವ ನಿಮ್ದು?
ನಾವು ಕಿಕ್ಕೇರಿ.
ಹಾ, ಕಿಕ್ಕೇರಿ.
ಕಿಕ್ಕೇರಿ. ಹಾ.
ಏನಿದು ವಿಶೇಷ ಏನು ಗುರುಗಳೇ ಇಲ್ಲಿ?
ಇಲ್ಲಿ ರಾಮನಾಪುರ ಅಂದ್ರೆ ಒಂದು ನಾಗರ ದೋಷನೇ ಆಗ್ಲಿ, ಯಾವುದೇ ಒಂದು ಮಕ್ಕಳಾಗದೇ ಇರೋರಿಗೆ ಪ್ರತಿ ಒಂದಕ್ಕೂ ಇಲ್ಲಿ ಒಳ್ಳೇದು.
ಹಾ ಹಾ ಹಾ
ಇದು ವಿಶೇಷ ಅಂತ. ಹಾ, ಇದು ಇಲ್ಲಿ ಗೌಗಲ್ಲು ಅಂತ ಹೇಳಿ ಈ ದಯ್ಯ ಪೀಡೆ ಪಿಚಾತಿಗಳಿದ್ರೆ ಎಲ್ಲ ಪೂರ್ಣ ನಿವಾರಣೆ ಆಗುತ್ತೆ ಇಲ್ಲಿ.
ಹಾ ಹಾ ಹೌದಾ?
ಹಾ,
ಹೌದು, ಎಲ್ಲದಕ್ಕೂ ಬರುತ್ತೆ.
ಎಲ್ಲದಕ್ಕೂ ನಿವಾರಣೆ ಆಗುತ್ತೆ.
ನೀವ್ ಎಷ್ಟು ರೌಂಡ್ ಹೋಗಿ ಬಂದ್ರಿ?
ಯಾರು ನಾನು ಹೋಗಿಲ್ಲ, ನಾವು ಮಾಮೂಲಿ ದೇವ್ರ ತರ್ತೀವಿ ಇಲ್ಲಿಗೆ ಸ್ವಾಮಿಯ, ಅವಾಗ ಹೋಗ್ತಾ ಇರ್ತಾರೆ.
ಹಾ ಹಾ
ಮತ್ತೆ ಇಲ್ಲಿ ಪ್ರತಿಯೊಂದು ವಿಶೇಷನೂ ನಡೆಯುತ್ತೆ ಈ ಜಾಗದಲ್ಲಿ.
ಹಾ ಅಂದ್ರೆ ರಾಮ ಬ್ರಹ್ಮಹತ್ಯೆ ದೋಷ ಇತ್ತಲ್ಲ ರಾವಣನ್ ಕೊಂದಿದ್ಕೆ, ಹಾಗಾಗಿ ಅದ್ರ ವಿಮೋಚನೆ ಇಲ್ಲಿ ಬಂದ್ರು ಅನ್ನೋದು.
ಹಾ ಹಾ ಹಾ, ಇದರಲ್ಲಿ ಎರಡು ತರ ವಿಶೇಷ ಇದೆ. ಆ ಕಡೆ ಒಂದು ಕತ್ರಗೌಗಲ್ಲ ಅಂತ ಇದೆ, ಇನ್ನು ಮುಂದೆ ಅಲ್ಲಿ ಯಾರು ಹೋಗಲ್ಲ.
ಹಾ, ಎಲ್ಲಿ? ಹಾ, ಅದೇನು?
ಅದು ಅಂತಂದ್ರೆ ಅದ್ ಬಳಿಕ್ ಹೋಗ್ತು ಅಂತಂದ್ರೆ ಕಟಾವ್ ಹೋಗ್ತಾರೆ ಮನುಷ್ಯನ. ಈ ತರ ಯಾವಾಗ್ಲೂ ಇದಾಗ್ತಾ ಇರ್ತದೆ.
ಓ, ಗ್ಯಾರಂಟಿ ಇಲ್ಲ ಅದು.
ಗ್ಯಾರಂಟಿ ಇಲ್ಲ, ಮನುಷ್ಯಂದ ಗ್ಯಾರಂಟಿ ಇಲ್ಲ.
ಅಂದ್ರೆ ಹೋದ್ರೆ ಎಷ್ಟು ಜನ ಹೋಗ್ಯಾರ?
ಇಲ್ಲ, ಹೋಗಲ್ಲ, ಯಾರು ಹೋಗಲ್ಲ ಅಲ್ಲಿ. ಅದ್ರೊಳಗೆ ಹೋಗ್ತು ಅಂತಂದ್ರೆ ಕಟಾವ್ ಹೋಗೋದೆ.
ಹಂಗಾಗಿ ಯಾರು ಹೋಗಿಲ್ಲ.
ಹೋಗಿಲ್ಲ.
ಅಲ್ಲ, ಹೋಗಿ ಏನಾರು ಹೆಚ್ಚು ಕಮ್ಮಿ ಹಾ ಹಾ
ಫಸ್ಟ್ ಬಾಳ ಕಂಬ ಬಿಟ್ಟಿದ್ರು ಅಲ್ಲಿ, ಬಾಳ ಕಂದು ಅದನ್ನ ಬಿಟ್ಟಿದ್ರು, ಅದು ಕಟ್ ಕಟ್ಟಾಗ್ ಬರುತ್ತೆ. ಹಾ, ಆ ತರ ಇದೆ.
ಆತರ ಬೇರೆ ಇದೆಯಾ?
ಇದೊಂದೇ ಮಾತ್ರ ವಿಶೇಷವಾದದ್ದು ಇದೊಂದು ಈ ಜಾಗದಲ್ಲಿ.
ಅಲ್ಲ, ಅದ್ರ ಮೇಲೆ ಇದೆಯಲ್ಲ ಅದು ಬಸವಣ್ಣ, ಅದು ಅದೇ ಇರೋದ ಉದ್ಭವನ?
ಇಲ್ಲ, ತಂದಿಟ್ಟಿರೋದು ಉದ್ಭವದ್ದು ಅಲ್ಲಿ ಇದೆ ಮುಂದಾರದಲ್ಲಿ.
ಅದೇ ಅದು ಉದ್ಭವ ಆಗಿರೋದು, ಅದು ಅದ್ಯಾವ್ದೋ ಮಾಡಿರೋದು.
ಹಾ, ಇಲ್ಲ ಇಲ್ಲ ಇಲ್ಲ.
ಸರಿ, ಆಯ್ತು.
ಓಕೆ.
ಹೋಗಿದ್ರಿ ನೀವು ಇದ್ರೊಳಗೆ? ಲೇಡೀಸ್ ಎಲ್ಲ ಹೋಗ್ತಿದ್ದೀರಾ? ಹಾ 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 ನೀವ್ ಯಾವಾಗ ಹೋಗಿದ್ರಮ್ಮ?
ಇದು ತುಂಬಾ ನಂಬಿಕೆ ಅಂತ ಅಂದ್ರೆ ನಾವ್ ಏನೇ ಕಷ್ಟ ಹೋದ್ರೆ ದನ ಹೊಡೆದಿರ್ತೀವಿ, ಕೊತ್ತಿಗಳು ಇವು ಏನೇನೋ ಒಂಥರ ಪಾಪಗಳು ಹೋಗ್ತವೆ ಅಂತ ಹೇಳ್ಬಿಟ್ಟು ಗೋಗಲ್ ನುಷಕ್ ಎಲ್ಲೆಲ್ಲಿಂದಲಾದ್ರೂ ಬರ್ತೀವಿ, ಬರ್ತಾರೆ.
ಓ, ಪಾಪ ಪಾಪಗಳು
ಪಾಪಗಳು ಏನೇ ಪಾಪ ಇದ್ರು ಇದ್ರ ಗೋಗಲ್ ನುಸ್ತ್ರೆ ಹೋಗುತ್ತೆ.
ಕಷ್ಟ ಆಗುತ್ತೆ.
ನಾವ್ ಮಾಡಿರೋ ಪಾಪಗಳು ಈಗ ಒಂದ್ ದನ ಗೊತ್ತಿಲ್ದೆ ಹೊಡಿತೀವಿ,
ಇಲ್ಲ, ಹೋಗ್ತಾ ಬರ್ತಾ ಸಣ್ಣ ಪುಟ್ಟ ಇವು.
ಹಂಗಾಗಿ ಮೇನು ದನ ಹೊಡೆದ್ರಂತೂ ಬಂದ್ ಇಲ್ಲಿ ನುಸ್ತೆ ಹೋಗ್ಬೇಕು. ದನ ಏನಾರ ಹೆಚ್ಚು ಕಡಿಮೆ ಆಗಿ ಸತ್ತು ಹೋದ್ರು ಹೊಡೆದ್ರು ಹಂಗೆ ಬಂದ್ ನುಸ್ತು ಹೋದ್ರೆ ಅಲ್ಲಿಗೆ ಈ ಪಾಪ ಇಲ್ಲಿ ಪರಿಹಾರ ಅಂತ.
ಹಾ ಹಾ, ಆ ಕಡೆ ಅಂತೆ, ಆ ಕಡೆ ಅಂತೆ.
ಇನ್ನೊಂದು ಕಲ್ಲೈತೆ ತಡ್ರಿ, ಯಾವ್ದು ಆ ಕಡೆ.
ಹಾ,
ಅದಕ್ ಬಿಟ್ಟಾಗ ಬಾಳೆಕಂಬ ಬಿಟ್ಟಾಗ ಕತ್ತರಿಸಿ ಹೋತಂತೆ. ಬಾಳೆಕಂಬ ಡೇಂಜರ್, ಅದಕ್ಕೆ ಅದ್ರ ಬಾಗ್ಲು ಮುಚ್ಚಿ ಬಿಡ್ತಾರೆ, ಅದನ್ನ ಯಾವಾಗ್ಲೂ ತೆಗಿಯಲ್ಲ.
ಡೇಂಜರು.
ಅದಕ್ಕೆ
ಈಗ ಹೇಳಿದ್ರು ಅವರು, ಅದೇನೋ ಕತ್ತರಿಸೇ ಹಾಕುತ್ತಂತಲ್ಲ.
ಕತ್ತರಿಸಿ. ಇಲ್ಲೂ ಹಂಗೆ ಗೋವಿಂದ ತಲೆ ಇವು ಇದೆಲ್ಲ ಇರ್ತಾವಲ್ಲ ಮಲೆ ಎಲ್ಲ, ಅವೆಲ್ಲ ತಲೆಗೆ ಹೊಡಿತವೆ.
ಹಾ ಹಾ, ಇಲ್ಲ, ನನಗೇನು ಹೊಡಿತು ಬೇರೆಲ್ಲ ಉಜ್ಜಿ.
ಕೆಳಗೆ ಮ್ಯಾಗ ಕೆಳಗಡೆ ನಾವು ನುಸ್ತು ಮತ್ತೆ ಪಾಪ ಪರಿಹಾರಕ್ಕೋಸ್ಕರನೇ ಇದೆಲ್ಲ.
ಹಾ ಹಾ, ಓಯ್ ಓಯ್ ಓಯ್, ನೀರ್ ಹಾಕ್ಬೇಡ ಕಣಪ್ಪ.
ಹಂಗಾಗಿ ಇಲ್ಲಿ ನಂಬಿಕೆ ಅಷ್ಟು.
ಯಾವ ಊರು ನಿಮ್ದು?
ನಮ್ದು ಹಾಸನ.
ಹಾಸನ. ಆಯ್ತಮ್ಮ, thanks.
ಹಸು ಕರುಗಳ ಆರೋಗ್ಯ ಚೆನ್ನಾಗಿರತ್ತೆ ಅಂತ ಹೇಳಿ ಇಲ್ಲಿ ಅರಸಿಕೊಂಡು ಬಂದ್ಬಿಟ್ಟು ಇದ್ ಮಾಡ್ತಾರೆ.
ಹಾ ಹಾ ಹಾ
ಯಾಕಂದ್ರೆ ಇದು ಹಸು ತರಾನೇ ಇರೋದು ಶೇಪ್ ಕೂಡ.
ಹಾ ಹಾ ಹಾ
ಇದು ಅದ್ರದ್ದು ಹಿಂದೆ ಬಾಲ ತರ, ಇದು ಮುಂದ್ಗಡೆ ತಲೆ ತರ ಇದು.
ಅದ ಅವಾಗ ಚಿನ್ನದ್ದು ಆಗಿ ಕಾಣದಂತೆ ಕಳ್ಳರು ಬಂದು ಚಿನ್ನ ಇದು ಅವಾಗ ಆವಾಗಿನ ಕಾಲದ ಇದು ಉತ್ತರ.
ಹಾ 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 ಹಾ,
ಅದಕ್ಕೆ ಚಿನ್ನ ಅಲ್ಲಿ ಕೆತ್ತಿರ್ತಾರೆ, ಕೆತ್ತುತ್ತಾ ಇದ್ರಂತೆ
ಚಿನ್ನದ್ದೇ ಇದು ಮುಂಚೆ.
ಮುಂಚೆ.
ಹಾ ಹಾ,
ಅದ ಆವಾಗ ಕಳ್ಳರು ಕೆತ್ತುತ್ತಾರೆ, ಕಲ್ಲಾಗಿರೋದಂತೆ.
ಅಬ್ಬಬ್ಬಬ್ಬ.
ಪ್ರತೀತಿ ಆ ರೀತಿ ಇತ್ತು ಅಂತ ಹೇಳಿ
ಅಲ್ಲ, ಇಲ್ದಲೆ ಯಾವ್ದು ಮಾತು ಬರಲ್ಲ, ಇರ್ಬೇಕು. ನೀವ್ ಹೇಳ್ದಂಗ್ ಬಂಗಾರದ್ದೇ ಇದ್ದು ಕದೀತಾರೆ ಅಂತ ಅದು ಕಲ್ಲಾಗಿದೆ.
ಅದಕ್ಕೆ
ಹಾ ಹಾ,
ಕಲ್ಲಾಗಿ ಕಳ್ಳರು ಕೆತ್ತುತ್ತಾ ಇದ್ರಂತೆ.
ಇದ್ರಲ್ಲಿ ಇದ್ರ ಒಳಗೆ ಬಂದ್ರೆ ನಾವು ಏನೇ ಪಾಪಗಳು ಮಾಡಿದ್ರು ಪರಿಹಾರ ಆಗತ್ತೆ.
ಇದು ನಂದಿ ಶಾಪ ಆಗಿರೋದಂತೆ. ಶಾಪಗ್ರಸ್ತ ಆದಾಗ ಇದು ನಿನಗೆ ಶಾಪ ವಿಮೋಚನೆಗೆ ರಾಮ ಬಂದು ನುಸಿಬೇಕಂತೇನೋ ಇತ್ತಂತೆ.
ರಾಮ ನುಸ್ತಿರ್.
ಆ ರಾಮ ನುಸಿರೋ ಕಾರಣಕ್ಕೆ ಇದು ವಿಶೇಷ ಆಯ್ತು.
ಅದು ಇದು ಅದೇ ಮುಖದ ಕಡೆಯಿಂದ ಈ ಬಾಲದ ಕಡೆಯಿಂದ ನಾವು ಬಂದ್ಬಿಡ್ತೀವಲ್ಲ, ಇದು ಮುಖ.
ಹಾ ಹಾ ಹಾ, ಅದು ಮುಖ. ಹಾ ಹಾ,
ಅದಕ್ಕೆ
ಸರಿ ಸರಿ ಸರಿ.
ಇದು
ಹ್ಮ್,
ಅದು ಪ್ರತಿ ಇಯರ್
ನಂಬಿಕೆ, ಮನ್ಸಿನ ನಂಬಿಕೆ ಇದ್ರೆ.
ನೀವ್ ಎಲ್ಲಿಂದ ಬಂದಿರೋದು?
ನಾವು ಹಾಸನನೇ.
ನೀವೇ ಜೊತೆಲೆ ಬಂದಿರೋದು ಮಾಗಣ. ಓಕೆ ಓಕೆ.
ಪ್ರತಿ ಇಯರು ಇಲ್ಲಿ ಜಾತ್ರೆ ನಡೆಯುತ್ತೆ ನರಸಿಂಹಸ್ವಾಮಿ
ಹಾ ಹಾ, ಅದೇ ಇದ್ರದ್ದು ಹೇಳಿದ್ರು, ಸೇಮ್ ಅದೇ ಟೈಮ್ಗೆ ಇಲ್ಲೂನು ಅದು ರಥೋತ್ಸವ ಅಲ್ಲಿ ಮಾತಾಡಿಸ್ಕೊಂಡ್ ಬಂದೆ ನಾನು.
ಸುಬ್ರಹ್ಮಣ್ಯದಲ್ಲಿ ಅವತ್ತು ಇಲ್ಲೂ
ಹಾ
ಎಲ್ಲ
ತೇರಾಗುತ್ತೆ.
ಹಾ ಹಾ ಹಾ
ಆಮೇಲೆ ಇಲ್ಲಿ ಕಾಶಿಯಿಂದ ಬಂದಿರೋ ಲಿಂಗ ಅಲ್ಲಿ
ಅಲ್ಲಿಂದ ಹಾರ ಬರುತ್ತೆ ಅಂತ ಹೇಳ್ತಾರೆ, ಹದ್ದು ಎತ್ಕೊಂಡ್
ಹಾ,
ಆ ದೇವಸ್ಥಾನದಲ್ಲಿ.
ಬರುತ್ತೆ ಹಾರ ಅಂತ.
ಅಲ್ಲಿ. ಹಾ ಹಾ
ಕಾಶಿಯಿಂದ ಬಂದಿರೋದು ಲಿಂಗ ಅಲ್ಲಿ ಕಾಶಿ ಲಿಂಗ ಅಂತಾನೆ ಹೇಳೋದು.
ಹಾ,
ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಎಲ್ಲ, ಇನ್ನು ಆಂಜನೇಯ ಸ್ವಾಮಿ, ಆಮೇಲೆ ಒಳಗಡೆ ಕಾಶಿ ಲಿಂಗ ಎಲ್ಲ ಪುರಾಣ ಎಲ್ಲ ಇಲ್ಲಿ ಒಳಗಡೆನೆ ಇದೆ ದೇವಸ್ಥಾನದಲ್ಲಿ.
ಹ್ಮ್ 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 ಹ್ಮ್. ರಾಮ ಬಂದ ನಂತರ ಇದು ರಾಮನಾಥಪುರ ಆಯ್ತಂತೆ.
ಹೌದು, ರಾಮ ಬಂದು ಇಲ್ಲಿ
ಹ್ಮ್.
ಅವ್ರು ಬಂದು ಇಲ್ಲೆಲ್ಲ ಇದ್ರು.
ಈಗ ಈ ಕಲ್ಲು ಶಿವ ಮಾಡಿದಾರಲ್ಲ, ಶಿವನ ಕಲ್ಲು
ಎಲ್ಲಾ ಕಡೆ ಲಿಂಗಗಳಿದೆ.
ಹಾ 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 ಹಾ
ಎಲ್ಲದಲ್ಲೂ ಅವ್ರು ಪೂಜೆ ಮಾಡಿರೋ ಕಲ್ಲುಗಳು.
ಹಾ,
ಅಲ್ಲಿ ರಾಮ ಲಕ್ಷ್ಮಣ ಕುತ್ಕೊಂಡು ಅವ್ರು ಯಾವಾಗ್ಲೂ ಶಿವನ್ ಪೂಜೆ ಮಾಡೇ ತಾನೆ ಅವ್ರು ಯಾವತ್ತು ಸ್ನಾನ ಮಾಡಿ ಇದ್ ಮಾಡೋದು.
ಹ್ಮ್ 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 ಹ್ಮ್,
ಲಿಂಗಗಳು ತುಂಬಾ ಇದೆ ಅಲ್ಲಿ, ಎಲ್ಲಾ ಕಡೆ ಕೆತ್ತಿದ್ದಾರೆ ಲಿಂಗಗಳು, ಎಲ್ಲಾದ್ರ ಮೇಲೂ ಲಿಂಗಗಳಿದೆ.
ಮಾಡಿದಾರೆ ಅದ್ರ ಮೇಲೆ ಓಡಾಡೋದು. ಹ್ಮ್ ಹ್ಮ್.
ಅದಕ್ಕೆ ರಾಮನಾಥಪುರ ಅಂತ.
ಏನ್ ಇವಾಗ ಎಲ್ಲರೂ
ನಾನೊಂದ್ಸರಿ
ಸಹನಾ, ಸಹನಾ, ಹೋಗ್ಬಿಟ್ ಬಾ.
ಬಂದೇ ಬಿಟ್ರಾ? ತಲೆ ತಲೆ ನೋಡ್ಕೊಳ್ಳಿ, ತಲೆನ ತಲೆ ಬಗ್ಸಿ ಕಣ್ಬಿಡಿ, ಕಣ್ ಬಿಟ್ಕೊಂಡ್ ಬನ್ನಿ. ಹಂಗಂದ್ರೆ ಈ ಭಯ ಆಗಲ್ಲ. ಕಣ್ಬಿಡಿ, ಕಣ್ ಮುಚ್ಚಿದ್ರೆ ಭಯ ಆಗತ್ತೆ.
ಕಣ್ ಮುಚ್ಚಿದ್ರು ಭಯ ಆಗಲ್ಲ, ಕಣ್ ಬಿಟ್ರು ಭಯ ಆಗಲ್ಲ, ಹೋಗಿ. ಅದು ಅವ್ರಿಗೆ ಅಭ್ಯಾಸ ಕೇಳಲಿಲ್ವಾ ಅದಕ್ಕೆ.
ಬಂದೇ ಬಿಡ್ತಾರೆ. ನೋಡಿ ನೋಡಿ ನೋಡಿ, ಅಯ್ಯೋ ಪಾಪ.
ಅಷ್ಟಕ್ಕೆ
ಇವ್ರು ಅಲ್ಲಿ ಕಳ್ಸಿ ಇಲ್ಲ ಬಂದಾರೆ. ಅವ್ರನ್ನ ಕಳ್ಸಿ ಕಳ್ಸಿ.
ಹೆಂಗಾಸ್ ಬಂದ್ ಹೆಂಗೆ ಅಂದ್ರೆ ಇಲ್ಲಿ ಕಾಲು ಆ ಕಡೆ ಈ ಕಡೆ ನಾಲ್ಕು ಕಾಲು ಹಿಂಗೆ ನಿಂತಿರ್ತಲ್ಲ
ಹಾ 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 ಹಾ, ಅಬ್ಬಾ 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 ಅಬ್ಬಾ, ಬೆಳಿಗ್ಗೆ ಇದು ಯಾರು ಹೇಳಿಲ್ಲ ಕರೆಕ್ಟು. ಓ, ನಾಲ್ಕ್ ಕಾಲಿದೆ ಇದು ಒಟ್ಟು.
ಇದು ಅದು ಕಾಲು, ಇದು ಕಾಲು.
ಹಾ ಹಾ, ನೋಡಿ ಇವ್ರು ಇಲ್ಲಾಶ್ ಬಂದ್ರು.
ಈಗ ಆ ಕಡೆ ಈ ಕಡೆ ಹಿಂಗ್ ನೋಡಿ. ಇವ್ರು ನೋಡಿ ಇಲ್ಲಿ ಬಂದ್ರು ಈ ಮಧ್ಯೆ ಹೊಟ್ಟೆಲಿ. ಅದು ಈ ಕಾಲ್ ಸಂಧಿ ಬರ್ತಾರೆ.
ಯಾಕ್ ನೀರ್ ಕುಡಿದ್ರ? 1 2 3, ಇನ್ನೊಂದ್ ಬರ್ಬೇಕಾ? ಹಾ, 5 ಜನ ಬಂದ್ರು. ಆಯ್ತು ನೋಡ್ಕೊಳ್ಳಿ, ಒಂದ್ 2 ದಿವಸ ಬಿಟ್ಟು ಹಾಕಿ.